ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮಸ್ಕಾರ ಎಲ್ಲರಿಗೂ. ಇಲ್ಲಿರುವ ಈ ಗಣೇಶನಿಗೆ 21 ತೆಂಗಿನಕಾಯಿಯಿಂದ ಹಾರವನ್ನು ಮಾಡಿಬಿಟ್ಟು ಅರ್ಪಣೆ ಮಾಡಿ ನಮ್ಮ ಮನಸ್ಸಿನಲ್ಲಿ ಇರುವ ಕೋರಿಕೆಗಳನ್ನು ಕೇಳಿಕೊಂಡ್ರೆ ಅವನು ಅತಿ ಶೀಘ್ರದಲ್ಲಿ ಈಡೇರಿಸ್ತಾನೆ ಅಂತ ಹೇಳಲಾಗುತ್ತೆ. ಹಾಗೆ ನಮ್ಮ ಕೋರಿಕೆಗಳು ಈಡೇರಿದ ನಂತರ ನಾವು ಮತ್ತೆ 21 ತೆಂಗಿನಕಾಯಿಯ ಹಾರವನ್ನು ಮಾಡಿ ಈ ಗಣೇಶನಿಗೆ ಅರ್ಪಣೆ ಮಾಡಿದರೆ ಸಾಕು. ಹಾಗಾದರೆ ಈ ಗಣೇಶ ಇರೋದಾದರೆ ಎಲ್ಲಿ ಅಂದರೆ, ನಮ್ಮ ಮೈಸೂರಿನ ರೈಲ್ವೆ ನಿಲ್ದಾಣದಲ್ಲಿ 6ನೇ ಪ್ಲಾಟ್ಫಾರ್ಮ್ಗೆ ಹತ್ತಿರವಾಗಿ ಈ ಗಣೇಶ ಇದ್ದಾನೆ. ಮುಂದೆ ಬರುವ ಗಣೇಶ ಹಬ್ಬದ ಪ್ರಯುಕ್ತವಾಗಿ ನಾನು ಈ ವಿಡಿಯೋವನ್ನು ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಬಹುಶಃ ನನಗೆ ತಿಳಿದಿರುವ ಹಾಗೆ ಸಾಕಷ್ಟು ಜನಕ್ಕೆ ಈ ಗಣೇಶನ ಬಗ್ಗೆ ಮಾಹಿತಿ ಇಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಈ ಗಣೇಶ ಯಾಕಪ್ಪ ವಿಶೇಷ ಅಂತ ಹೇಳಿದ್ರೆ, ಇವನು ಒಂದು ಕೈನಲ್ಲಿ ಆತ್ಮಲಿಂಗವನ್ನು ಹಿಡಿದಿದ್ದಾನೆ, ಇನ್ನೊಂದು ಕೈನಲ್ಲಿ ಕಬ್ಬನ್ನು ಹಿಡಿದಿದ್ದಾನೆ. ಹಾಗೆ ಮೂರ್ತಿ ತುಂಬ ಅಂದರೆ ತುಂಬ ಮುದ್ದಾಗಿದೆ. ಈ ಮೂರ್ತಿ ಉದ್ಭವ ಮೂರ್ತಿ ಅಂತ ಹೇಳಲಾಗುತ್ತೆ. ಈ ಮೂರ್ತಿಯನ್ನು ಯಾವುದೇ ಶಿಲ್ಪಿ ಕೆತ್ತಿರೋದಲ್ಲ. ಈ ಮೂರ್ತಿ HD ಕೋಟೆಯ ಬಳಿಯಲ್ಲಿರುವ ಚೋಳ ನಿರ್ಮಿತ ದೇವಸ್ಥಾನದಲ್ಲಿ ಇತ್ತಂತೆ. ಯಾವುದೇ ಪೂಜೆಗಳು ಇಲ್ಲದೆ ಇರೋ ಕಾರಣ ಒಬ್ಬರು ಆ ಮೂರ್ತಿಯನ್ನು ಇಲ್ಲಿಗೆ ತಂದುಬಿಟ್ಟು ಪ್ರತಿಷ್ಠಾಪನೆ ಮಾಡಿ ಒಂದು ಪುಟ್ಟ ದೇವಸ್ಥಾನವನ್ನು ಕಟ್ಟಿ ಪೂಜೆಗಳು ನೆರವೇರೋ ಥರ ಮಾಡಿದ್ರಂತೆ. ಹಾಗೆ ಇಲ್ಲಿ ವಿನಾಯಕನ ಬಲಬದಿನಲ್ಲಿ ಅನಂತ ಸುಬ್ರಹ್ಮಣ್ಯ ಇದ್ದಾನೆ. ಆ ಅನಂತ ಸುಬ್ರಹ್ಮಣ್ಯನ ವಿಗ್ರಹ ಕೂಡ ತುಂಬ ವಿಶೇಷವಾಗಿ ಇದೆ. ಇಲ್ಲಿ ವಿಶೇಷವಾದ ಒಂದು ಭಂಗಿನಲ್ಲಿ ಕೂಡ ಇದೆ. ಗಣೇಶನ ಎಡಭಾಗದಲ್ಲಿ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನ ಇದೆ. ಅದು ಕೂಡ ತುಂಬ ವಿಶೇಷವಾಗಿ ಇದೆ. ಇದೆಲ್ಲದರ ಬಗ್ಗೆ ಇಲ್ಲಿನ ಅರ್ಚಕರು ಸಾಕಷ್ಟು ವಿವರಣೆಯನ್ನು ಕೊಡ್ತಾ ಹೋದರು ನನಗೆ. ಅದು ವಿಡಿಯೋದ ಕೊನೆಯಲ್ಲಿ ಹಾಕಿದ್ದೀನಿ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋವನ್ನು ನೋಡಿ. ಸಂಕಷ್ಟಹರ ಚತುರ್ಥಿಯಂದು ಇಲ್ಲಿ ತುಂಬ ವಿಶೇಷವಾದ ಒಂದು ಅಭಿಷೇಕವನ್ನು ಮಾಡ್ತೀನಿ ಅಂತ ಹೇಳಿದ್ರು ಅರ್ಚಕರು. ಹಾಗೆ ಪ್ರತಿ ಅಮಾವಾಸ್ಯೆಯಂದು ಪ್ರತ್ಯಂಗಿರ ದೇವಿಯ ಹೋಮ ಕೂಡ ಇರುತ್ತೆ ಇಲ್ಲಿ. ಸಾಕಷ್ಟು ಜನ ಭಕ್ತಾದಿಗಳು ಬಂದು ಭಾಗವಹಿಸ್ತಾರೆ. ಈ ದೇವಸ್ಥಾನದ ಅಡ್ರೆಸ್ ಮತ್ತು ಫೋನ್ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
ಎಲ್ಲರೂ ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಆ ವಿನಾಯಕ ನಿಮ್ಮೆಲ್ರಿಗೂ ಆರೋಗ್ಯ, ಆಯುಷ್ಯು, ವಿದ್ಯೆ, ಬುದ್ಧಿ, ನೆಮ್ಮದಿಯನ್ನು ಕೊಟ್ಟು ಹರಸಲಿ ಅಂತ ಬೇಡ್ಕೊಳ್ತೀನಿ. ಹಾಗೆ ಮುಂಬರುವ ಗಣೇಶನ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.
ಗುರುಭ್ಯೋ ನಮಃ. ಈ ಕೇಂದ್ರ ರೈಲ್ವೆ ನಿಲ್ದಾಣದ ಸ್ಥಳದಲ್ಲಿ 1989ನೇ ಡಿಸೆಂಬರ್ನಲ್ಲಿ ಪ್ರತಿಷ್ಠೆ ಆಗಿರ್ತಕ್ಕಂಥ ಶ್ರೀ ಮಹಾಬಲಮುರಿ ಗಣಪತಿ ದೇವಸ್ಥಾನದ ರೈಲ್ವೆ ನೌಕರರು ನಿರ್ಮಿತ ಮಾಡಿ ಸಾರ್ವಜನಿಕರಿಗೆ ದರ್ಶನ ಮಾಡುವಂಥ ಭಾಗ್ಯವನ್ನು ಕಲ್ಪಿಸಿರ್ತಾರೆ. ಇದೊಂದು ವಿಶೇಷವಾಗಿ 1000 ವರ್ಷದ ಹಳೆಯ ಮೂರ್ತಿ ಅಂತ ನಿಗದಿಪಡಿಸಲಾಗ್ತದೆ. ಚೋಳರ ಕಾಲದಲ್ಲಿ ಮಾಡಿರ್ತಕ್ಕಂಥ ವಿಗ್ರಹ ಕಾಕನಕೋಟೆ, HD ಕೋಟೆಯ ಕಬಿನಿ ಹತ್ತಿರ ಇರತಕ್ಕಂಥ ಒಂದು ಹಳೆಯ ದೇವಸ್ಥಾನದ ಪ್ರಾಂಗಣದಲ್ಲಿ ಸಿಕ್ಕಿರ್ತಕ್ಕಂಥ ಈ ಮೂರ್ತಿಯು ಅತಿಶಯೋಕ್ತವಾಗಿ ಮೈಸೂರಿನ ಕೇಂದ್ರ ರೈಲ್ವೆ ನಿಲ್ದಾಣದಲ್ಲಿ ಬಂದು ನೆಲೆಸಿರ್ತಾರೆ. ಇದರ ವಿಶೇಷ ಏನು ಅಂತಂದರೆ, ಬಲಗೈಯಲ್ಲಿ ಆತ್ಮಲಿಂಗ, ಎಡಭಾಗದಲ್ಲಿ ದ್ವಿಭುಜ ಹಸ್ತವಾಗಿ ಇದ್ದು, ಎಡಭಾಗದಲ್ಲಿ ಕಬ್ಬಿನ ಜಲ್ಲೆಯನ್ನು ಇಟ್ಕೊಂಡು ಒಂದು ನಾಟ್ಯ ಸ್ವರೂಪವಾಗಿರ್ತಕ್ಕಂಥ ಮಹಾಗಣಪತಿ. ಬಲಗಡೆ ಬರ್ತಕ್ಕಂಥ ಈ ಸೊಂಡಿಲೇನಿದೆ ಅದು ಮಹಾಬಲಮುರಿ ಗಣಪತಿ ಅಂತ ಹೇಳ್ತಾರೆ. ಇಲ್ಲಿ ವಿಶೇಷವಾಗಿ ಎಲ್ಲ ಎಡಮುರಿ ಗಣಪತಿಗಳು ಇರ್ತವೆ. ಇದು ಬಲಮುರಿ ಗಣಪತಿ ಆಗಿರ್ತಕ್ಕಂಥದ್ದು. ಶಿರಭಾಗದಲ್ಲಿ ಆನೆಯ ಸ್ವರೂಪವಾಗೇ ಇರತಕ್ಕಂಥದ್ದು. ಇದಕ್ಕೆ ಮಾನವ ನಿರ್ಮಿತವಾಗಿ ಕಿರೀಟ ಮಾಡುವಂಥದ್ದು ಆ ಥರದ್ದೆಲ್ಲ ಏನಿಲ್ಲ. ಇದು ವಿಶೇಷವಾಗಿ ಭಗವಂತನ ಸ್ವರೂಪದಲ್ಲಿ ಬಂದಿರತಕ್ಕಂಥ ಒಂದು ರೂಪ. ಇಲ್ಲಿ ವಿಶೇಷವಾಗಿ 21 ತೆಂಗಿನಕಾಯಿ ಹಾರವನ್ನು ಅರ್ಪಣೆ ಮಾಡಿದ್ರೆ ಎಲ್ಲ ಸಕಲ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುತ್ತೆ ಅನ್ನೋ ಒಂದು ಪ್ರತೀತಿ. ಇಲ್ಲಿ ತೆಂಗಿನಕಾಯಿ ಅರ್ಪಣೆ ಮಾಡೋದು ಭಾಳ ವಿಶೇಷ. ಪ್ರತಿ ತಿಂಗಳು ಸಂಕಷ್ಟಹರ ಚತುರ್ಥಿ ಪೂಜೆಯ ಸಮಯದಲ್ಲಿ ಈ ಶನಿವಾರ ಮತ್ತು ಮಂಗಳವಾರ ವಿಶೇಷವಾಗಿ ಪೂಜಾ ಕಾರ್ಯಕ್ರಮ ನಡೆಯುತ್ತೆ. ದೇವಸ್ಥಾನ ತೆರೆಯುವ ವೇಳೆ ಬೆಳಗ್ಗೆ 8:30ರಿಂದ 12:30 ತನಕ ದೇವಸ್ಥಾನ ತೆರೆದಿರುತ್ತೆ. ಹಾಗೂ ಬಲಭಾಗದಲ್ಲಿ ಅನಂತ ಸುಬ್ರಹ್ಮಣ್ಯ ಎಂಬ ಒಂದು ಸುಬ್ರಹ್ಮಣ್ಯೇಶ್ವರ ಇದೆ. ಅದು ವಿಶೇಷವಾಗಿ ಎಲ್ಲೂ ಇಲ್ಲ. ಇದು ಈ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯೇಶ್ವರ ಕೂತಿರೋ ಅಂತ ಸರ್ಪದ ಮೇಲೆ ಕೂತಿರ್ತಕ್ಕಂಥದ್ದು ಒಂದು ವಿಶೇಷ. ಇಲ್ಲಿ ಸಂತಾನವಾಗಿ ಸಂತಾನ ಇಲ್ಲದಿದ್ದವರು ಈ ಥರ ಬಂದು ಅವರು ಪ್ರತಿ ಮಂಗಳವಾರ ಅಭಿಷೇಕವನ್ನು ಮಾಡಿಸಿದರೆ ಸಂತಾನಕ್ಕೆ ಒಳ್ಳೆ ಫಲವನ್ನು ಸಿಗುತ್ತೆ. ಮತ್ತು ಮಧ್ಯದಲ್ಲಿ ದತ್ತಾತ್ರೇಯ ಸ್ವರೂಪವಾಗಿ ದೇವರ ಪ್ರತಿಷ್ಠಾಪನೆ ಮಾಡಿದೆ. ಬಲಗಡೆ ಇರ್ತಕ್ಕಂಥದ್ದು ಆತ್ಮಲಿಂಗ, ಎಡಭಾಗದಲ್ಲಿರ್ತಕ್ಕಂಥದ್ದು ಕಬ್ಬಿನ ಜಲ್ಲೆ. ಇಲ್ಲಿ ರಾವಣೇಶ್ವರ ಹೊಡೆದಿರ್ತಕ್ಕಂಥದ್ದು, ಇಲ್ಲಿ ಒಂದು ಮುಷ್ಟಿಲಿ ಹೊಡೆದಿರ್ತಕ್ಕಂಥದ್ದು ಕೂಡ ಇದೆ. ಇದು ಮಾನವ ನಿರ್ಮಿತ ಅಲ್ಲ, ಸ್ವಯಂ ಪೂರ್ವ ಗಣಪತಿ ಅಂತ ಹೇಳ್ಬೋದು. ಇದಕ್ಕೆ ಯಾವುದೇ ಥರ ಮನುಷ್ಯ ಕೆತ್ತಿರ್ತಕ್ಕಂಥದ್ದು ಯಾವುದೂ ಇಲ್ಲ, ಎಲ್ಲ ಭಗವಂತನ ಸ್ವರೂಪದಲ್ಲೇ ಬಂದಿರತಕ್ಕಂಥದ್ದು. ಬಲಗಡೆ ಬಂದಿರತಕ್ಕಂಥದ್ದು ಬಲಮುರಿ ಗಣಪತಿ ಅಂತ, ದ್ವಿಭುಜ ಹಸ್ತವಾಗಿ ಕುಬ್ಜ ಗಣಪತಿ ಅಂತ ಹೆಸರು. ಭಗವಾನಾಯ ನಮಃ. ಓಂ ಆದಾಶಕ್ತಿಯೇ ನಮಃ. ಮೂಲಪ್ರಕೃತ್ಯೇ ನಮಃ. ಅನಂತಾಸನಾಯ ನಮಃ. ಧರ್ಮಾಸನಾಯ ನಮಃ. ಧ್ಯಾನಾಸನಾಯ ನಮಃ. ವೈರಾಗ್ಯಾಸನಾಯ ನಮಃ. ಐಶ್ವರ್ಯಾಸನಾಯ ನಮಃ. ಅಧರ್ಮಾಸನಾಯ ನಮಃ. ಅಜ್ಞಾನಾಸನಾಯ ನಮಃ. ಅನೈಶ್ವರ್ಯಾಸನಾಯ ನಮಃ. ಪೀಠಮಧ್ಯೆ ಗಣಪತ್ಯಾಸನಾಯ ನಮಃ. ಗಣಪತಿಮುಖಂತ್ರಿವ್ಯಾಯ ನಮಃ. ಜ್ವಾಲಿನ್ಯೇ ನಮಃ. ನಂದಾಯ ನಮಃ. ಭೋಗದಾಯ ನಮಃ. ಕಾಮರೂಪಿಣೇ ನಮಃ. ಉಗ್ರಾಯ ನಮಃ. ತೇಜೋವತ್ಯೇ ನಮಃ. ಗಣಪತ್ಯೇ ನಮಃ. ಗಣಪತ್ಯಾಸನಾಯ ನಮಃ. ಗಣಪತಿಮೂರ್ತಯೇ ನಮಃ. ಧ್ಯಾನಂ ಸಮರ್ಪಯಾಮಿ. ಸಿಂಧೂರಾಪಾಂ ತ್ರಿನೇತ್ರಾಂ ನೈರ್ದಾಂ ದಂತಂ ಪಾಶಾಂಕಮನೋಘ್ಯಂ ಬಾಲೇಂದೂರ್ವಾದಗಂಧಂ ಭೋಗೇಂದ್ರಂ ಪದ್ಮಭೂಷಣಂ ಚಿಂತೆಯೇ ಶ್ರೀಗಣೇಶಂ. ನಮೋ ವ್ರಾತಪತಯೇ ನಮೋ ಗಣಪತೇ ನಮಃ ಪ್ರಮಥಪತೇ ನಮಸ್ತೆ ಸ್ತುಲಂಬೋದರಾಯ ವಿಘ್ನವಿನಾಶಿನಿ ಶಿವಸುತಾಯ ಶ್ರೀವರವರದಮೂರ್ತಯೇ ನಮೋ ನಮಃ. ಮಹಾಗಣಾಧಿಪತಯೇ ನಮಃ. ಧ್ಯಾನಂ ಸಮರ್ಪಯಾಮಿ. ಆವಾಹಯಾಮಿ. ಸಿಂಹಾಸनं ಸಮರ್ಪಯಾಮಿ.